ಸೊ ಇದಕ್ಕ ತುಳಸಿ ಬೀಜ ಅಂತಾನು ಹೇಳಿ ಕರೀತಾರ. ಬರ್ತಾನ.
ಎಲ್ಲ ನನ್ನದು.
9 AM to 11 AM, 11 AM to 1 PM stickers ಇಬ್ರಿಗೂ ಬೇಕಂತ್ರಿ, ಜಗಳ ಮಾಡತ್ತಾರ.
ನಂಗೆ ಇದು ಕೊಟ್ಟಿದ್ದಾರೆ. ಇದು ಜಿಂಕಿ, ಇದು ಕಾಡು, ಇದು ಮೀನು.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಶ್ವಲ್ ನಾನು dailyvlog ಮಾಡತ್ತೀನಿ. ಸೊ ನಾನು ಇವತ್ತು ಆಫ್ಟರ್ನೂನ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವಾಗ 11:30 ಆಗೈತಿ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ನಾವು ಬಜ್ಜಿ, ಆಮೇಲೆ ಅವಲಕ್ಕಿ, ಚುಮ್ಮರಿ, ಸೊ ಇದನ್ನೆಲ್ಲ ತಿಂದ್ವಿ. ಆಮೇಲೆ ಇವಾಗ ಲಂಚಿಂದೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಐತಿ. ಜಸ್ಟ್ ಒಂದು ಸ್ವಲ್ಪ ರೊಟ್ಟಿ ಅಥವಾ ಚಪಾತಿ ಈ ಥರ ಮಾಡ್ಕೊಂಡ್ಬಿಟ್ರೆ ಮುಗಿದು ಬಿಡ್ತೈತಿ ಲಂಚಿಂದು ಎಲ್ಲ. ಆಮೇಲೆ ಇವತ್ತು ನಾವು ಎಲ್ಲ ಮನೆ ಕ್ಲೀನ್ ಮಾಡತ್ತೀವಿ. ಎಲ್ಲ ಮನೆ ಅಂದ್ರೆ ಜಸ್ಟ್ ಕಿಚನ್ ಅಷ್ಟು ಕ್ಲೀನ್ ಮಾಡತ್ತೀವಿ. ಕಿಚನ್ ಜಲ್ದಿ ಆಗೋದೇ ಇಲ್ಲ ಕೆಲಸ, because ಭಾಳ ಸಾಮಾನು ಇರ್ತಾವು. ಹಾಗಾಗಿ ಜಲ್ದಿ ಜಲ್ದಿ ಮುಗಿದೂ ಇಲ್ಲ. ಒರೆಸೋದು ಅದು ಇದು ಹಂಗೆ ಒಂದೊಂದಾಗೆ ಆ್ಯಡ್ ಹಾಕೋತನ ಹೊಕ್ಕಾವು. ಇವತ್ತು ಕಿಚನ್ ಕ್ಲೀನ್ ಮಾಡತೈತಿ. ಸೊ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟು ಏನೇನು ಆಗ್ತೈತಿ ಏನು ಪ್ರತಿಯೊಂದನ್ನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ಕೋತಾ ಇರ್ತೀನಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಇಲ್ಲೇ ಕಿಚನ್ ಒಳಗಿರೋಂಥ ಎಕ್ಸಾಸ್ಟ್ ಫ್ಯಾನ್ ಕ್ಲೀನ್ ಮಾಡ್ಕೊಳತ್ತೀವಿ. ಸೊ ಈ ಫ್ಯಾನ್ ಅಂತೂ ಭಾಳ ಆಯಿಲಿ ಆಯಿಲಿ ಆಗ್ಬಿಟ್ಟೈತಿ ನೋಡ್ರಿ. ಯಾವಾಗ್ಲಾದ್ರೂ ಒಂದ್ಸತಿ ಎಲ್ಲ ತೆಗಿಯೋದು, ಹಂಗಾಗಿ ಫುಲ್ ಆಯಿಲ್ ಆಗಿರ್ತೈತಿ. ಆಮೇಲೆ ಕ್ಲೀನ್ ಮಾಡ್ಬೇಕಂದ್ರ ಫುಲ್ ಮ್ಯಾಲ್ ಇದ್ ಬಿಡತ್ತದ ಅದು. ಸೊ ಹಂಗಾಗಿ ಯಾವಾಗ್ಲಾದ್ರೂ ಒಂದ್ಸತಿ ಮಾಡ್ತಿರ್ತೀವಲ್ಲ, ಅದಕ್ಕೆ ಜಾಸ್ತಿ ಆಯಿಲ್ ಆಗಿತ್ತು ಈ ಸತಿ ಮಾಡೋವಾಗ. ಆಮೇಲೆ ಇಲ್ಲೇ ಶೆಲ್ಫ್ ಒಳಗಿರೋ ಅಂತ ಎಲ್ಲ ಪ್ಲೇಟ್, ಬೌಲ್ ಎಲ್ಲಾನು ತೆಗೆದು ಒಂದ್ ಕಡೆ ಇಟ್ಟು ಆಮೇಲೆ ಇದನ್ನ ಫುಲ್ ಕ್ಲೀನ್ ಮಾಡ್ಕೊಳಕತ್ತಿತ್ತು. ಇದ ಅಷ್ಟ ಅಲ್ರಿ, ಒಂದೊಂದಾಗೆ ಆಡ್ ಹಾಕೋತಾ ಹೋಗ್ತಾವ ನೋಡ್ರಿ ಕಿಚನ್ ಒಳಗ ಏನಾರ ಕೆಲಸ ಮಾಡಕತ್ರ. ಸೊ ಹಂಗ ಇಲ್ಲೇ ಏನ ಡಬ್ಬಿಗಳು ಇರ್ತಾವಲ್ಲ, ಸ್ಟೀಲಿನವು ಮತ್ತ ಪ್ಲಾಸ್ಟಿಕ್ಕಿನವು, ಸೊ ಇವನ್ನೆಲ್ಲಾನು ಅವನ್ನ ತೊಳೆದು ಆಮೇಲೆ ಫುಲ್ ಒರೆಸಿ ಒರೆಸಿ ಇಟ್ಕೊಳತಿತ್ತು. ಆಮೇಲೆ ಇಲ್ಲಿ ಟೈಲ್ಸ್ ಐತಲ್ರಿ, ಟೈಲ್ಸ್ನು ಎಲ್ಲ ಕ್ಲೀನ್ ಮಾಡ್ಕೊಳತಿತ್ತು. Because ಅಲ್ಲೆಲ್ಲ ಒಗ್ಗರ್ಣೆ ಇದು ಹಾಕಿದಾಗೆಲ್ಲ ಒಂದ್ ಸ್ವಲ್ಪ ಸಿಡ್ದಿರ್ತೈತಲ್ಲ, ಹಂಗಾಗಿ ಅದು ಎಷ್ಟು ಒರೆಸ್ಕೊಂಡ್ರು ಸ್ವಲ್ಪ ಹಂಗ ಉಳಿದ್ ಬಿಟ್ಟಿರ್ತೈತಿ. ಡೀಪ್ ಕ್ಲೀನ್ ಮಾಡಿರಂಗಿಲ್ಲ, ಜಸ್ಟ್ ಅಲ್ಲೇ ಮ್ಯಾಲೆ ಒರೆಸ್ಕೊಂಡಿರ್ತೀವಲ್ಲ. ಸೊ ಇವತ್ತ ಡೀಪ್ ಕ್ಲೀನ್ ಮಾಡತ್ತೀವಿ. ಸೊ ಅವಾಗ ಅವಾಗ ಈ ತರ ಡೀಪ್ ಕ್ಲೀನ್ ಮಾಡಿದ್ರಿಂದ ಕಿಚನ್ ಎಲ್ಲ ಕ್ಲೀನ್ ಇರ್ತೈತಿ, ನೋಡಾಕು ಚಂದ ಕಾಣಿಸ್ತೈತಿ. ಸೊ ನೆಕ್ಸ್ಟ್ ಅಭಯಾರ್ ಏನ್ ಮಾಡತ್ತಾರ ನೋಡೋಣ ಬರ್ರಿ.
Hi friends.
ನೋಡ್ರಿ, ನಮ್ ಸಾನಾ ಬಂದ್ಲು. ಈಕಿನ ಹೆಸರು ಸಾನಾನ.
ಇಬ್ರು ಸಣ್ಣ, ದೊಡ್ಡ ಸಣ್ಣ, ಸಣ್ಣ ಸಣ್ಣ.
ಅಬ್ಬು ಬರಿತಾನ ನೋಡ್ರಿ. ಸುಳ್ಳ ಚಾರ್ಜ್ ವೇಸ್ಟ್ ಆಗ್ತೈತ್ರಿ.
ಒಂದ್ ತಿಂಗಳ.
ಒಂದ್ ತಿಂಗಳದಿಂದ ಹಿಂಗ ನಡ್ದೈತಿ. ಒಂದು ದಿನಾನು ಬುಕ್ ಇಡ್ತಾನ, ಅದ್ರ ಒಂದ್ ದಿನ ಕಂಪ್ಲೀಟ್ ಆಗವಲ್ದು. ಆಕ್ಚುಲಿ ನಿನ್ನೆ ನಾನು ಸಬ್ಜಾ ಸೀಡ್ಸ್ ತರ್ಸೀನಿ, ಇದು ರವೀಸ್ ಒಳಗೆ. ಸೊ ಇದಕ್ಕೆ ತುಳಸಿ ಬೀಜ ಅಂತಾನು ಹೇಳಿ ಕರೀತಾರ. ಸೊ ಇದು 50 ಗ್ರಾಮಿಗೆ 20 ರುಪೀಸ್ ಐತಿ. ಸೊ ನಾನು ಆಲ್ರೆಡಿ ಚಿಯಾ ಸೀಡ್ಸ್ ತರಿಸಿದ್ದೆ, ಅದನ್ನೆಲ್ಲ ಯೂಸ್ ಮಾಡಿದ್ದೆ. ಬಟ್ ಇದು ಸಬ್ಜಾ seeds for the first time ನಾ ತರಿಸಿದ್ದು. ಚಿಯಾ ಸೀಡ್ಸ್ ಎಲ್ಲ ವೇಟ್ ಲಾಸಿಗೆ ಭಾಳ ಹೆಲ್ಪ್ ಆಗ್ತೈತಿ. ಆಮೇಲೆ ಅದನ್ನು ಓವರ್ ನೈಟ್ ನೀರೊಳಗೆ ಹಾಕಿ ಹಂಗೆ ಇಡ್ಬೇಕು, ಬೆಳಗ್ಗೆ ಯೂಸ್ ಮಾಡ್ಬೇಕು ನಾವು. ಸೊ ಇದು ಹಂಗಲ್ಲ, ಒಂದ್ 2-3 ತಾಸೊಳಗೆ ಆಗ್ಬಿಡ್ತೈತಿ. ಬಿಸಿನೀರ್ ಇದ್ರಂತ್ರು, ಅಂದ್ರೆ ಉಗುರು ಬೆಚ್ಚಗ ನೀರ್ ಇದ್ರಂತ್ರು ಒಂದ್ 2-3 ತಾಸೊಳಗೆ ಅಂದ್ರೆ ಆರಾಮ್ಸಿರಿ ನೆನೆದ್ ಬಿಡ್ತೈತಿ. ಸೊ ಈ ಥರ ಅದಾವು ಇವು. ಇದು ಬಾಡಿನ ಕೂಲ್ ಮಾಡ್ತೈತಿ. ಸೊ ಈಗಿನ ದಿನದೊಳಗಂತೂ ಇದು ಭಾಳ ಹೆಲ್ಪ್ಫುಲ್ ನೋಡ್ರಿ. ಆಮೇಲೆ ನಾವು ಹೊರಗಡೆ ಎಲ್ಲ ಹೋಗಿರ್ತೀವಲ್ಲ, ಲಸ್ಸಿ ಆಮೇಲೆ ಐಸ್ ಕ್ರೀಮ್ ಇದೆಲ್ಲ ತಗೋತಿರ್ತೀವಲ್ಲ, ಲಸ್ಸಿ ಒಳಗೆ ಆಲ್ಮೋಸ್ಟ್ ಆಲ್ ಈ ಸಬ್ಜಾ ಸೀಡ್ಸ್ ಹಾಕೇ ಹಾಕಿರ್ತಾರ, ತಂಪಲ್ಲ ಹಂಗಾಗಿ. ಸೊ ನಾನು ಈ ಸತಿ ನೋಡ್ಬೇಕಂತ ಅನ್ಕೊಂಡೇನಿ, ಟ್ರೈ ಮಾಡಿ. ಆಮೇಲೆ ಇದ್ರದ್ದು ಏನಂದ್ರೆ best before 3 months, 3 months ಒಳಗೆ ಇದನ್ನ ಯೂಸ್ ಮಾಡ್ಬೇಕು. ಸೊ ಇವತ್ತ ನಾವೆಲ್ಲರೂ ಸೇರಿದ್ವಿ, ಅದಕ್ಕೆ ಇವತ್ತು ನೈಟ್ ನಾವು ಡಿನ್ನರಿಗೆ ಅಂತೇಳಿ ಎಗ್ ರೈಸ್, ಗೋಬಿ ಮಂಚೂರಿ, ಆಮೇಲೆ ಕಬಾಬ್, ಸೊ ಇನ್ನಿಷ್ಟನ್ನು ಹೊರಗಡೆ ಅಂತ ತಗೊಂಬಂದಿದ್ರು. ಬಾಯ್ಲ್ ಫ್ರೈಡ್ ರೈಸ್ ಅಂತ, ಇದಂತೂ ಮಸ್ತ್ ಇರ್ತೈತಿ. ಸೊ ನಾವು ಈ ರೀಸೆಂಟ್ ಆಗಿ ಎಗ್ ರೈಸ್ ತಿನ್ನೋಕಿನ್ನ ಬಾಯ್ಲ್ ಫ್ರೈ ರೈಸ ಭಾಳ ತಿನ್ನತ್ತೀವಿ ನೋಡ್ರಿ. ನೀವು ಯಾರ ಇನ್ನೂ ಟ್ರೈ ಮಾಡಿಲ್ಲ ಅಂದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಮಸ್ತ್ ಮಸ್ತ್ ಇರ್ತೈತಿ. ಸೊ ನೆಕ್ಸ್ಟ್ ನಾವು ಹೋಗ್ತಿರೋಂಥ ಪ್ಲೇಸ್ ಬಂದು ಹರ್ಷ ಕಾಂಪ್ಲೆಕ್ಸ್. ಸೊ ನಿಮ್ಗೆ in case mobile cover, screen guard, ಯಾವುದೇ ತರದ ಮೊಬೈಲ್ ರಿಲೇಟೆಡ್ ಇರ್ಲಿ ರೀ, ಸೊ ಅವೆಲ್ಲಾನು ಇಲ್ಲೇ ಸಿಗ್ತೈತಿ. ಆರಾಮ್ ಸೇರಿ ಭಾಳ ಶಾಪ್ಗಳು ಅದಾವು, ನೀವು ಒಳಗ್ ಹೋಗ್ಬಿಟ್ರ ಮುಗೀತ. ಎಲ್ಲಾ ಶಾಪ್ಗಳ ಒಳಗು ನೀವು ಕೇಳಿ ತಗೋಬಹುದು. ಹಂಗ ಇಲ್ಲಿ ರಿಮೋಟ್ ಸಿಗ್ತಾವು, ಆಮೇಲೆ ಅಡಾಪ್ಟರ್ ಸಿಗ್ತೈತಿ. ಸೊ ಇವತ್ ನಾವು ಅಡಾಪ್ಟರ್ ತಗೊಂಬಕಂತೇಳಿ ಬಂದಿದ್ವಿ. Because ಏನಾಗಿತ್ತಂದ್ರ ನಮ್ಮ ಮನೆ ಒಳಗ ಟಿವಿ ಇರ್ತೈತಲ್ರಿ, ಅದು ಸಿಂಗಲ್ ಲೈನ್ ಬಂದಾಗ ಟಿವಿ ಹಚ್ಬಿಟ್ಟಿತ್ತು, ಹಂಗಾಗಿ ಅಡಾಪ್ಟರ್ ಹೋಗ್ಬಿಟ್ಟಿತ್ತು. ಇವಾಗ ಹೊಸ ತಗೊಂಡ್ ಹೊಂಟಿವಿ ನೋಡ್ರಿ. ಸೊ ಇವಾಗ ಜಸ್ಟ್ ಒಂದು ಪಾರ್ಸಲ್ ಬಂತು ನೈಕಾ ಅಂತ. ಇದು ಹೀಲ್ ಕ್ರ್ಯಾಕರ್ ಐತಿ. ಸೊ ಅದನ್ನು ಅನ್ಬಾಕ್ಸಿಂಗ್ ಮಾಡೋಣ ಅಂತ, ಯಾವ ಥರ ಐತಿ ಅಂತ ನೋಡೋಣ. ಕ್ರೀಮ್ ಆರ್ಡರ್ ಮಾಡಿದ್ದೆ ನಾನು. ಹಲೋ ಅಗೇನ್. ಸೊ ಇವತ್ತ ನಾನು ನೈಕಾ ಅಂತ ಒಂದು ಪ್ರಾಡಕ್ಟ್ ತರ್ಸೀನಿ. ಸೊ ಅದು ಯಾವ್ದು ಅಂತ ನಿಮ್ಮ ಮುಂದೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಂತೆ. ಸೊ ಈ ಪ್ರಾಡಕ್ಟ್ ಬಂದು ಹೀಲ್ ಕ್ರ್ಯಾಕರಿಗೆ ಯೂಸ್ ಆಗ್ತೈತಿ. ಸೊ ಹೀಲ್ ಕ್ರ್ಯಾಕರ್ ಕ್ರೀಮ್ ಇದು. ಸೊ ಫಸ್ಟ್ ಟೈಮ್ ತರ್ಸಿದ್ ನಾನು, ಹೆಂಗೈತಿ ಏನು ಪ್ರತಿಯೊಂದು ನೋಡೋಣಂತ. ಆಮೇಲೆ ಇದ್ರ ರಿವ್ಯೂನು ನಿಮಗೆ ಕೊಡ್ತೀನ ಅಂತ. ಸೊ ಇದನ್ನ ಈ ಥರ ಪ್ಯಾಕಿಂಗ್ ಮಾಡಿದಾರ, ಚೆನ್ನಾಗಿ ಮಾಡಿದಾರ. ಆದ್ರೆ ಬಾಕ್ಸ್ ಏನು ಕೊಟ್ಟಿಲ್ಲ ಇದಕ್ಕೆ, ಜಸ್ಟ್ ಇಷ್ಟ ಕೊಟ್ಟಾರ. ಇದು tea tree aloe vera foot cream ಅಂತ.
ಈ ಫುಟ್ ಕ್ರೀಮ್ ನೈಕಾ ಅವ್ರದ್ದು. ಇದ್ರ ಒಳಗ ಟೀ ಟ್ರೀ ಮತ್ತು ಅಲೋವೆರಾ ಯೂಸ್ ಮಾಡಿದಾರ. ಟೀ ಟ್ರೀ ಒಳಗ ಆಂಟಿಫಂಗಲ್ ಇರೋದ್ರಿಂದ ಇದು ಇಚ್ಚಿಂಗ್ ಮತ್ತು ಸ್ಕೇಲಿಂಗ್ ರೆಡ್ಯೂಸ್ ಮಾಡ್ತೈತಿ. ಆಮೇಲೆ ಅಲೋವೆರಾ ಏನ್ ಇರ್ತೈತಲ್ರಿ, ಸೊ ಅದು ಡೆಡ್ ಸ್ಕಿನ್ ಎಲ್ಲ ತೆಗಿತೈತಿ. ಸೊ ಇದು 50 ಗ್ರಾಮಿಗೆ 180 ರುಪೀಸ್ ಆಗ್ತೈತಿ. ಇದು ನೈಕಾ, ಫ್ಲಿಪ್ಕಾರ್ಟ್ ಎಲ್ಲದ್ರೊಳಗೂ ಅವೈಲೇಬಲ್ ಐತಿ. ನೀವು ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಸೊ ನಾನಿಲ್ಲೇ ಇನ್ನೊಂದು ಪ್ರಾಡಕ್ಟ್ ಆರ್ಡರ್ ಮಾಡೀನಿ. ಸೊ ಇದು ಬಂದು ಮೀಶೋ ಒಳಗೆ ಪರ್ಚೇಸ್ ಮಾಡಿರೋ ಅಂತದ್ದು. ಇದು 2 ಲೀಟರ್ ವಾಟರ್ ಬಾಟಲ್ ಐತಿ. ಎಲ್ಲರೂ ಎಷ್ಟು ನಗಾತಾರ ನೋಡ್ರಿ. ಇದು ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್. ಆಕ್ಚುಲಿ ಕಾಂಬೋ ಒಳಗೆ ತರಿಸಿದ್ದೆ ನಾನು, ಬಟ್ ಇದು ಸಿಂಗಲ್ ಪೀಸ್ ಫಸ್ಟ್ ಟೈಮ್ ತರಿಸಿದ್ದೆ. ಸೊ ಇದು ಯಾವ ತರ ಕಾಣಿಸ್ತೈತಿ ನೋಡ್ರಿ, ಮಸ್ತ್ ಐತಿ. ಸೊ ಇದು 2 ಲೀಟರ್ ವಾಟರ್ ಬಾಟಲ್ ಐತಿ ನೋಡ್ರಿ, ಈ ತರ ಐತಿ. ಟ್ರಾನ್ಸ್ಪರೆಂಟ್ ಒಳಗ ತರ್ಸಿ ನಾನು ಈ ಸತಿ. ಆಮೇಲೆ ಇಲ್ಲಿ ಒಳಗ ಸ್ಟಿಕ್ಕರ್ ಕೊಟ್ಟಿದಾರ. ಸೊ ಈ ತರ ಸ್ಟಿಕ್ಕರ್ ಅದಾವು, ನಾವು ಯೂಸ್ ಮಾಡ್ಕೋಬಹುದು. ಆಮೇಲೆ ಇದ್ ನೋಡ್ರಿ, ಈ ತರ ಕೊಟ್ಟಿದಾರ ಇಲ್ಲಿ. ಅಂದ್ರ 9 AM to 11 AM, 11 AM to 1 PM, 3 PM, 5 PM, 7 PM, 9 PM. So ಈ ಥರ ಕೊಟ್ಟಿದ್ದಾರೆ. ಸೊ ಬಾಟಲ್ ಮಾತ್ರ ಮಸ್ತ್ ಐತಿ ನೋಡ್ರಿ ಇದು. ನೀವು ಒಂದ್ಸತಿ ಪರ್ಚೇಸ್ ಮಾಡ್ರಿ. ಇದಕ್ಕೆ ನಾನು ಪೇ ಮಾಡಿರಂಥ ಅಮೌಂಟ್ ಬಂದು 120 ರುಪೀಸ್ ಅಷ್ಟೇ ಐತಿ. ಸೊ ವರ್ತ್ it ಅಂತನ ಅನಸ್ ನಂಗೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಮೂರು ತೊಗೊಂಡಿದ್ದೆ. ಅಂದ್ರೆ 1 ಲೀಟರಿಂದ, ಹಾಫ್ ಲೀಟ್ರಿಂದ ಮತ್ತು ಇದು 2 ಲೀಟರಿಂದ. ಅದಕ್ಕೆ 350 ಏನೋ ಸಮಥಿಂಗ್ ಕೊಟ್ಟಿದ್ದೆ. ಬಟ್ ಅದ್ರೊಳಗೆ ನಂಗೆ ಮೇನ್ ಯೂಸ್ ಆಗಿದ್ದಂದ್ರೆ 2 ಲೀಟರ್ ವಾಟರ್ ಬಾಟ್ಲ್ ಅಷ್ಟೇ. ಉಳ್ಕಿದ್ದು ಯಾವುದೂ ಯೂಸ್ ಆಗಲೇ ಇಲ್ಲ ನನಗೆ. ಸೊ ಹಾಗಾಗಿ ಇದ ಒಂದು ತರ್ಸೀನಿ ಈ ಸತಿ. ಇದು ಯಾವ ಥರ ಓಪನ್ ಮಾಡೋದು, ಇದೊಂಥರ ಡಿಫ್ರೆಂಟ್ ಓಪನ್ ಮಾಡೋದು ಐತಿ. ಸೊ ಈ ಟೈಪ್ ಐತಿ ನೋಡ್ರಿ. ಜಸ್ಟ್ ಇಷ್ಟು ಮಾಡಿಬಿಟ್ರೆ ಮುಗೀತು. ಇಲ್ಲೇ ನೀವು ಬೇಕಂದ್ರೆ ಇದನ್ನು ಯೂಸ್ ಮಾಡ್ಕೋಬೋದು, ಇದನ್ನೊಳಗೆ ಹಾಕಿ. ಇಲ್ಲ ಅಂದ್ರೆ ನಡಿತೈತಿ, ಆರಾಮ್ ಸೇರಿ ಇದನ್ನು ತೆಗೆದು ನೀವು ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಹೆಂಗೆ ಅನ್ನಿಸ್ತೆ ಈ ವಾಟರ್ ಬಾಟ್ಲ್ ಹೇಳ್ರಿ.
ಅದನ್ನ ನನಗೆ ಕೊಡವನ್ನ.
ಸೊ ಈ ವಾಟರ್ ಬಾಟ್ಲಿ ಅಂತ ಬಂದಿರಂತ ಸ್ಟಿಕ್ಕರ್ಸ್ ಇಬ್ರಿಗೂ ಬೇಕಂತ್ರಿ, ಜಗಳ ಮಾಡತ್ತಾರ. ಹಂಗಾಗಿ ಇವು ಟೋಟಲ್ ಆರ್ ಅದಾವು. ಸೊ ನಿಮ್ಗೆ ಯಾವ್ದಾವ್ದು ಬೇಕು ಹೇಳ್ರಿ, ಅದ್ ನಾನು ಕೊಡ್ತೀನಿ.
ನಂಗೆ ಇದು.
ಈ ಲೈನ್ ನಿನಗ, ಈ ಲೈನ್ ನಿನಗ ಕೊಡ್ಲ್ಯಾ? ನೋಡ್ರಿ, ಈ ಲೈನ್ ಅವರಿಗೆ, ಒಬ್ಬೊಬ್ರಿಗೆ ಒಂದೊಂದು ಲೈನ್
ತೋರ್ಸ ಏನು ಹೆಂಗದ ಸ್ಟಿಕ್ಕರ್ ತೋರ್ಸು.
ತಡಿಯೋ.
ನಂಗೆ ಇದು ಸಿಕ್ತು.
ಅಬ್ಬುನ್ ಫೇವ್ರೇಟ್ ಅನಿಮಲ್ಸ್ ನೀವು.
ಏನೇನದಾವ ಅದ್ರಾಗ?
ಏನೇನೈತಪ್ಪ ಅಬ್ಬು ಇದ್ರಾಗ?
ಆನೆ. ಸಿಂಹ.
ಹಾಂ, ಇದ್ಯಾವ್ದು? ಗಿಳಿ.
ಗೊತ್ತಾಗಲ್ವ?
ಗಿಳಿ ಅದು ಹ್ಞೂ ಅಂತ.
ಸಾನ ನಿನಗ?
ಸಣ್ಣ ಮುಗಿತಕ್ಕೆ ಸಿಕ್ಕೆ ಸಿಕ್ಕೇತ್ ಹೋದ್ಲು. ಇಲ್ಲಿರಿಬ್ರು ನಮ್ಗೆ ಏನು ಬೇಡ ಅಂತ ಎಷ್ಟು ನೆಮ್ಮದಿಯಿಂದ ಮುಕ್ಕೊಂಡ್ರು ನೋಡ್ರಿ ಇಬ್ರು. ಕಾರ್ತಿಕನ, ಕಾರ್ತಿಕಣ, ನೆಮ್ಮದಿ ಜೀವ.
ಈಗ ಒಂದ್ ಪಿಕ್ಚರ್ ನೋಡಿದ, ಯಾವ್ದದು?
ಏಜೆಂಟ್.
ಏಜೆಂಟ್ ಅಂತ ದಿನ ಇದೇ ಕೆಲಸ ನೋಡ್ರಿ.
ನೆಕ್ಸ್ಟ್ ಸಂಜೆ ಕಿರಾಣಿ ಏಜೆಂಟ್ ನೋಡ್ತಾನೆ ಈಗ. ನಮ್ಮ ಸಾನಾಗ ಏನು ಸಿಕ್ತು?
ನಂಗೆ ಇದು ಕೊಟ್ಟಿದ್ದಾರೆ. ಇದು ಜಿಂಕಿ, ಇದು ಕಾಡು, ಇದು ಮೀನು.
ಜಿರಾಪೆ.
ಜಿರಾಪೆ.
ಜಿರಾಪೆ.